ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ಸೊ ಸಾಂಗ್ ಕೇಳ್ತಿದ್ದಾಗೆ ನೀವೆಲ್ಲ ಗೆಸ್ ಮಾಡಿರ್ತೀರ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಇವಾಗ ನಾನು ರಾಮ ಮಂದಿರ್ ಅಯೋಧ್ಯ ಆ, ರಾಮ್ಲಲ್ಲ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ಆಜಮ್ಗಢಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ನನ್ನ ಶೂಟ್ ನಡೀತಾ ಇತ್ತು. ಆಜಮ್ಗಢಿಂದ ಅಯೋಧ್ಯಗೆ ಒನ್ ಸಿಕ್ಸ್ಟಿ ನೈನ್ ಕಿಲೋಮೀಟರ್. ನಮಗೆ ಅಲ್ಲಿಗೆ ತಲುಪಕ್ಕೆ ಟೂ ಅವರ್ಸ್ ಆಯಿತು. ನಾನಂತೂ ಸಖತ್ ಖುಷಿಯಾಗಿದ್ದೀನಿ. ಆ್ಯಂಡ್ ನಮ್ಮ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದ್ದಾಗೇ it was full of positive vibes. ರಾತ್ರಿ ಅರೌಂಡ್ ಸೆವೆನ್ ತರ್ಟಿ ಏಯ್ಟ್ಗೆ ನಾವು ರೀಚ್ ಆದ್ವಿ. ಕಾರನ್ನು ಪಾರ್ಕ್ ಮಾಡಿ ಒನ್ ಕಿಲೋಮೀಟರ್ ನಾವು ವಾಕ್ ಮಾಡಬೇಕು. ದೇವಸ್ಥಾನ ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ. ಬಟ್ ಆದರೆ ನಮ್ಮ ಜೊತೆ ಒಬ್ಬರು ಆಫೀಸರ್ ಇದ್ದರು. ಸೊ ನಾನು ಅವ್ರ ಫೋನಲ್ಲಿ ಎಷ್ಟಾಗುತ್ತೋ ಅಷ್ಟು ರೆಕಾರ್ಡ್ ಮಾಡಿದೆ. ಟೆಂಪಲ್ ಟೆಂಪಲ್ ಇನ್ಸೈಡು ಕೂಡ ನಮಗೆ ರೆಕಾರ್ಡೆಲ್ಲ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ. ಇದೇ ನೋಡಿ ರಾಮ ಮಂದಿರ್. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿರೋ ಪೂಜಾರಿನೂ ಕೂಡ ನಾನು ಭೇಟಿ ಮಾಡಿದೆ. ಅವರು ಕೂಡ ನಮಗೆ ಆಶೀರ್ವಾದ ಮಾಡಿದ್ರು. ಸೊ ಲೈಫಲ್ಲಿ ಒಂದು ಸಲನಾದರೂ ರಾಮ ಮಂದಿರ್ಗೆ ವಿಸಿಟ್ ಮಾಡಿ, it's a different feeling. So Mandir ಟೆಂಪಲಿಂದ ಬಂದಮೇಲೆ ಒಂದು ಫಂಕ್ಷನ್ ಇತ್ತು. ಅಲ್ಲಿ ಅಟೆಂಡ್ ಮಾಡಿ ಊಟ ಮಾಡಿ ಬೇಗ ನಾವು ಹೊರಟ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೇ ನನಗೆ ಶೂಟ್ ಇತ್ತು ಏಯ್ಟ್ ಓ ಕ್ಲಾಕ್. ಆ್ಯಂಡ್ ಮತ್ತೆ ನಾವು ಟೂ ಅವರ್ಸ್ ಟ್ರಾವೆಲ್ ಬೇರೆ ಮಾಡಬೇಕಿತ್ತು. So thank you for watching this video. It was the best day. Bye bye. ಮತ್ತು ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೇನೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Take care. Jai Shriram. <laughs>